ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಇರುತ್ತೆ. ಆಮೇಲೆ 10ನೇ ತಾರೀಕೇನೋ ಕರೀತಾರೆ ಅಂತ ಸರ್.
ಕರಿ, ನನಗೇನು ಮಾಹಿತಿ ಇಲ್ಲ, ನಮ್ಗೆ ಯಾರೂ ಎಚ್ಚರಿಕೆ ಕೊಟ್ಟಿಲ್ಲ. ಅದು ಆರ್ ಅಶೋಕ್ ಅವರು ಇವತ್ತು ಅವ್ರ ಹೇಳಿಕೆ, ಅವರು ಆರ್ ಅಶೋಕ್ ಅವರು ಸಹ ಹೇಳಿದ್ದಾರೆ, ಎಲ್ಲರ ಪ್ರೀತಿ ಗಳಿಸೋದವರು ಅಧ್ಯಕ್ಷ ಆಗ್ಬೇಕಂತ ಹೇಳ್ಯಾರೆ. ಇವತ್ತು ನಿರಾಣಿ ಹೇಳಿದ್ದಾರೆ, ಅಪ್ಪ ಮಾಡಿದ್ದಕ್ಕೆ ಮಗಗೂ ಎಲ್ಲ ಅದನ್ನು ಕ್ರೆಡಿಟ್ ಸಿಗಬೇಕು ಅನ್ನೋವಂಥದ್ದು ನಿರಾಣಿ ಸಹಿತ ವಿರೋಧ ಮಾಡಿದ್ದಾರೆ. ಇದೆಲ್ಲ ಏನು ಸಂಕೇತ ಕೊಡ್ತದಂದರೆ, ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಹೊಸ ಯುಗ ಪ್ರಾರಂಭ ಆಗಲಿಕ್ಕೆ ಮೊದಲ ಪ್ರಳಯ, ಗಾಳಿ, ಮಳೆ, ಬೆಂಕಿ, ಚಂಡಮಾರುತ ಎಲ್ಲ ಬೀಸಿ ಮತ್ತು ಶಾಂತವಾದ ವಾತಾವರಣ ಕರ್ನಾಟಕಕ್ಕೆ ಬರ್ತದೆ. ಬಿಜೆಪಿಯಲ್ಲಿ ಒಳ್ಳೆಯ ನಾಯಕತ್ವ ಕರ್ನಾಟಕದಲ್ಲಿ ಸಿಗ್ತದೆ. ದೇಶಕ್ಕೆ ಹೆಂಗೆ ನರೇಂದ್ರ ಮೋದಿಯವರು ಸಿಕ್ಕಾರೆ, ಉತ್ತರ ಪ್ರದೇಶಕ್ಕೆ ಹೆಂಗೆ ಯೋಗಿ ಸಿಕ್ಕಾರೆ, ಕರ್ನಾಟಕ ಒಬ್ಬ ಹಿಂದುತ್ವದ ನಾಯಕ ಸಿಗ್ತಾನೆ.
ಅಲ್ಲ, ಯಾರು ನೇತೃತ್ವ ವಹಿಸ್ತಾರೆ ಅಂತ ಸರ್?
ಯಾರು ನಾವು ಎಲ್ಲರೂ ಒಂದದೀವಿ. ಯಾವುದೇ ಜನಾಂಗದಲ್ಲಿ ಕೊಟ್ಟರು ಸಹ ನಾವು ಸಮಾಧಾನ ಇದೀವಿ. ಲಿಂಗಾಯತರಿಗೆ ಕೊಡ್ಬೇಕಂತೇನಿಲ್ಲ. ಈ ದಲಿತರೊಳಗೂ ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ, ST ಜನಾಂಗದಲ್ಲಿಯೂ ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ, ಹಿಂದುಳಿದ ವರ್ಗದಲ್ಲಿಯೂ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ, ಬ್ರಾಹ್ಮಣರಲ್ಲಿಯೂ ಸಹಿತ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರು. ಅಂದ್ರೆ ಜಾತಿಯೊಳಗೆ ಸಮರ್ಥ ಅಧ್ಯಕ್ಷರು ಭಾಳ ಮಂದಿ ಇದ್ದಾರೆ. ಬರೀ ಯತ್ನಾಳ್ ಇಲ್ಲ, ವಿಜೇಂದ್ರ ಇಲ್ಲ, XYZ ಇಲ್ಲ, ಎಲ್ಲ ಜನಾಂಗದಲ್ಲಿಯೂ ಒಳ್ಳೆ ನಾಯಕತ್ವ ಇದೆ. ಪಕ್ಷ ಜಾತಿ ಸಮೀಕರಣ ನೋಡಿ ಪಕ್ಷಕ್ಕೆ ಯಾರಿಂದ ಹೆಚ್ಚು ಲಾಭ ಆಗ್ತದೆ, ಹೆಚ್ಚು ಮತದಾರನ ಪಕ್ಷದ ಕಡೆ ಸೆಳೆಯುವಂಥ ಶಕ್ತಿ ಯಾರಿಗಿದೆ ಅವ್ರು ಮಾಡ್ತಾರೆ.
ಅರವಿಂದ್ ಲಿಂಬಾವಳಿ ಹೆಸರನ್ನು ಬಹಳಷ್ಟು ಪ್ರಸ್ತಾಪ ಮಾಡ್ತಿದ್ದಾರೆ.
ನೋಡಿ, ಎಲ್ಲಾರ್ದು ಇದೆ. ಅದೇ ದಲಿತರು ಬಂದರೆ ಈಗ ಇಬ್ರು ಮೂರು ಮಂದಿ ಹೆಸರಿದೆ, ST ಜನಾಂಗ ಬಂದರೆ ಇಬ್ರು ಮೂರು ಮಂದಿ ಇದ್ದಾರೆ, OBCದು ಬಂದರೆ ಇಬ್ರು ಮೂರು ಮಂದಿ ಇದ್ದಾರೆ, ಬ್ರಾಹ್ಮಣರು ಬಂದರೆ ಇಬ್ರು ಮೂರು ಮಂದಿ ಇದ್ದಾರೆ, ಲಿಂಗಾಯತರು ವೀರಶೈವರು ಬಂದರೆ ಅದಾರೆ.
ಬಹಳಷ್ಟು ಜನ ಸಮರ್ಥರಿದ್ದಾರೆ ಅಂತ ಹೇಳ್ತೀರಿ. ಬಹಳಷ್ಟು ಜನ ಸಮರ್ಥರಿದ್ದಾರೆ.
ಎಲ್ಲ ಸಮರ್ಥರದಾರ. ಇವತ್ತೇನು ವಿಜಯೇಂದ್ರಗೆ ಇನ್ನೊಂದು ಕಿವಿ ಮಾತು ಹೇಳ್ತೀನಿ, ಫೇಕ್ ಲಿಂಗಾಯತ ಫೇಕ್ ಅಕೌಂಟ್ಗಳನ್ನು ತೆಗೆದು, ವೀರಶೈವ ಲಿಂಗಾಯತದ ಫೇಕ್ ಅಕೌಂಟ್ ತೆಗೆದು ಯಾರ್ಯಾರಿಗೋ ಬಾಯಿಗೆ ಬಂದಾಗ ಮಾತಾಡುವಂಥದ್ದು ಮಾಡಿದ್ರೆ ನಿನಗೆ ಸಹ ಅದೇ ದಾಟಿಯಲ್ಲಿ ನಾವು ಅದಕ್ಕೆ ಉತ್ತರ ಕೊಡ್ತೀವಿ.
ಕ್ರಿಕೆಟ್.
ನೀ ಏನು ನಡ್ಸಿಯಲ್ಲ ಈಗ ಫೇಕ್ ಲಿಂಗಾಯತರದ್ದು ಒಂದು ಟೀಮ್ ಮಾಡ್ಯಾನ ನಮ್ಮ ಯುವ ನಾಯಕ, ಅವರನ್ನು ಮುಂದಿನ ಮುಖ್ಯಮಂತ್ರಿ ಕಾಣಲಿಕ್ಕೆ ಈ ಒಂದು ಅಕೌಂಟ್ ಅಂತ ಹೇಳಿ ಹಾಕ್ತಾ ಇದ್ದಾರೆ. ನೀ ಮಾಡಿದಂದ್ರೆ ನಿಮ್ಮ ಅಪ್ಪನ ಅಂತ ಅಕೌಂಟ್ಗಳು ನಾವು ಮಾಡ್ತೀವಿ. ನಾವು ಹಿಂದುತ್ವದ ಕಾರ್ಡ್ ಆಡ್ತೀವಿ, ನೀನು ಲಿಂಗಾಯತರ ಕಾರ್ಡ್ ಆಡಲಿ.
ಸರ್, ಈಗ ಮೊನ್ನೆ ಒಂದು ವಿಚಾರ ಪ್ರಸ್ತಾಪ ಇದೆ ಅಂತಾರೆ, ವಿರೋಧ ಪಕ್ಷದ ನಾಯಕನ ಬದಲಾವಣೆ ಮಾಡಿ ತಮ್ಮ ಹೆಸರು ನಿಮ್ಗೆ ಆಫರ್ ಕೊಟ್ಟರು ನೀವು ಬಿಟ್ಟು
ಇಲ್ಲ ಇಲ್ಲ, ಯಾವುದೂ ಆಫರ್ ಇಲ್ಲ, ಯಾವುದೂ ಚರ್ಚೆ ಇಲ್ಲ. ಎಲ್ಲ ಸಮಗ್ರವಾಗಿ ರಾಜ್ಯಾಧ್ಯಕ್ಷರ ಒಂದು ಏನು ಚುನಾವಣೆ ಆಗ್ತದೆ, ಅದ್ರ ಮೇಲೆ ಆ ಜಾತಿ ಸಮೀಕರಣ ಮೇಲೆ ಮತ್ತೆ ಹೊಸ ಸಮೀಕರಣ ಪ್ರಾರಂಭ ಆಗ್ತದೆ.
ಈಗಿರೋದು
ಸೌದಿಯವರು ಇದನ್ನ ಹೇಳಿದಾರೆ ಸರ್, ಇಬ್ಬರು ಬದಲಾಗ್ತಾರೆ ಅಂತ.
ಸೌದಿಯವರು ತಮ್ಮ ಪಕ್ಷದ ನೋಡ್ಕೊಲಿ, ಕಾಂಗ್ರೆಸ್ನಾಗ ದೊಡ್ಡ ಕತ್ತಿ ಬಿದ್ದೈತೆ ದಾಟದಾಗ, ಬಿಜೆಪಿ ಒಳಗೆ ಬಿದ್ದ ನೋಡೋದ್ ಬಗ್ಗೆ ಯಾಕೆ ಚಿಂತೆ ಮಾಡ್ತಾರ? ತಮ್ಮ ಪಾರ್ಟಿ ನೋಡ್ಕೊಲಿ.
ಈಗ ಸಿಂಗಲ್ ಅಜೆಂಡಾ.
ಅಲ್ಲಿ ಒಬ್ಬ ರಾಹುಲ್ ಗಾಂಧಿ ಸಿದ್ದರಾಮಯ್ಯಿಂದ, ಪ್ರಿಯಾಂಕಾ ವಾಡ್ರಾ ಮತ್ತು ರವ್ವ ಯಾರು DK ಶಿವಕುಮಾರಿಂದ ಅವಕ್ಕೂ ತಾಳಿಲ್ಲ ಮೇಳಿಲ್ಲ, ಬಿಜೆಪಿ ತೊಗೊಂಡು ಏನು ಸುಡಾಡ್ ಮಾಡೋರು ಅವರು.
ಈಗ ನಿಮ್ದು ಸಿಂಗಲ್ ಅಜೆಂಡಾ ರಾಜ್ಯಾಧ್ಯಕ್ಷರು.
ನಮ್ದೇನು ಸಿಂಗಲ್ ಅಜೆಂಡಾ ಇಲ್ಲ, ಬಿಜೆಪಿಯ ಇಲ್ಲಿ ರಾಜ್ಯದಲ್ಲಿ ಅದನ್ನು ಪುನರುತ್ಥಾನ ಮಾಡಬೇಕಾಗಿದೆ.
ಅರ್ಹರ ಕೈಗೆ ಅಧಿಕಾರ.
ಅರ್ಹರ ಕೈಗೆ, ಯೋಗ್ಯರ ಕೈಗೆ ಮಾಡುವಂಥ ಭ್ರಷ್ಟರ ಕೈಗೆ ಪಕ್ಷವನ್ನು ಮುಕ್ತ ಮಾಡಬೇಕಾಗಿದೆ.
ಸರ್, ಈಗ ಒಂದು ವೇಳೆ ಚುನಾವಣೆ ನಡೆದ್ರೆ ಆಲ್ರೆಡಿ 23 ಘೋಷಣೆ ಮಾಡಿದ್ದಾರೆ 35ರಲ್ಲಿ. ಈಗ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದ್ರೆ ಅಧ್ಯಕ್ಷ ಮತ ಹಾಕ್ಬೇಕು. ಅವರು ಕೆಲವ್ರು ಹೇಳ್ತಾರಂತ, ಈಗ ಯಾರು ಬಾಕಿ ಉಳಿದ ಕ್ಷೇತ್ರಗಳಲ್ಲಿ ಉಳಿದವ್ರು ನನಗೆ ಓಟ್ ಹಾಕಿದ್ರೆ ನಿಮ್ಗೆ ಕಂಟಿನ್ಯೂ ಮಾಡ್ತೀನಿ ಅನ್ನೋ ಸ್ಥಿತಿ ಇದೆ ಅಂತ.
ಅದು ಅವ ಮಾಡ್ತಾನೆ ಬಿಡ್ರಿ, ಅವ ಮೊದಲು ಹಿಡಿದು ಇದೇ ಮಾಡ್ಯಾನ. ವಿಜಯೇಂದ್ರ ಕಾಯಕನೇ ಇದೆ. ನಮ್ಮ ಎಲ್ಲ ಲೆಟರ್ ಹೋಗ್ತಿದ್ವಲ್ಲ ಅವ್ರ ಅಪ್ಪನ ಬಲ್ಲಿ ಮುಖ್ಯಮಂತ್ರಿ ಇದ್ದಾಗ ಯತ್ನಾಳ್ ಆದ್ರೆ ತೆಗೆದಿಡ್ತಿದ್ದ. ಜಗಳ ಅಲ್ಲೇ ಚಾಲಾಗಿತ್ತು. ಬಿಜಾಪುರ ನಗರಕ್ಕೆ 125 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಮ್ಮ ಡೆವಲಪ್ಮೆಂಟ್ಗೆ ಇದ್ದಂಥ ಹಣ ವಿಜಯೇಂದ್ರ ವಾಪಸ್ ತಗೊಂಡ. ಅವತ್ತೇ ನಮ್ಮ ಜಗಳ ಚಾಲಾಗಿದ್ವಿ. ಯಾಕಂದ್ರೆ ಇಟ್ಟು ಬಿಜಾಪುರ ಇಟ್ಟು ಡೆವಲಪ್ಮೆಂಟ್ ಆಗ್ತಿದ್ದಿಲ್ಲ. ನಾವು ಹೋರಾಟ ಮಾಡ್ತಿದ್ರಿ, ನಾನು ಏನು ಭಾಳ ಆದ್ರೆ ಒಂದು ಮಂತ್ರಿ ಮಾಡ್ತಿದ್ರು ಅಥವಾ ಒಂದಿಟ್ಟು ಹಣ ಕೊಟ್ಟು ಬಾಯಿ ಮುಚ್ತಿದ್ರು. ಆದರೆ ಇವತ್ತು ಬಿಜಾಪುರ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಯಡಿಯೂರಪ್ಪನ ವಿಜಯೇಂದ್ರ ವಿರುದ್ಧ ಹೋರಾಟ ಏನು ಪ್ರಾರಂಭ ಮಾಡಿದ್ರ ಫಲ ಭಾರತದಲ್ಲಿ ಮೂರನೇ ಒಳ್ಳೆ ಗಾಳಿ ಇರೋ ನಗರ ಮಾಡಿದ್ದೀವಿ.